ನಿನ್ ಕೆಲಸ ಅದು. ಪಬ್ಲಿಕ್ ಅಲ್ಲಿ ಆಯ್ತು, ಜನಕ್ಕೆ ಒಂದು ಒಂದು ನೆರಳು ಮಾಡಬೇಕು, ಸಿ ಎಂಗೂ ನೆರಳು ಮಾಡಬೇಕು. ಹಂಗೆ ನಿಂತ್ಕೊಂಡ್ರೆ ಈ ಬಿಸಿಲಲ್ಲಿ ಹೆಂಗಾಗ್ತದೆ? ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ. ಕೆಲಸ ಕಲಿಯೋದಲ್ಲ ನೀವೆಲ್ಲ. ಹೆಂಗೆ ನೀವು ಒಂದ್ ಐದು ಅಡಿ ಮುಂದಕ್ಕೆ ಹಾಕಿದ್ರೆ ಸಿ ಎಂ ನೆರಳಲ್ಲಿ ಇಟ್ಕೊಂಡು ಜನ ಮಾಡೋ ಮಾಡೋರು. ಏ ಕುಡಿಲಿ ಹೋಗ್ಬೇಕಾ? ಫ್ಲೈಟ್ ಕೊಡು, ಫ್ಲೈಟಲ್ಲಿ ನೋಡ್ತೀನಿ. ಇದು ಫಿಕ್ಸ್ ಮಾಡ್ಬೇಕು ಒಂದು ಪ್ರೋಟೋಕಾಲ್.
ನಾವು ಮಾಡಿದ್ದೇವೆ ಸರ್. ಇವ್ರು ಪೊಲೀಸರು ಬಂದು ಬೇರೆ ಇದು ಆಗ್ಬಿಟ್ರೆ ಸರ್.
ಎಲ್ಲ ನಾನು ಹೇಳ್ತೀನಿ ಕೇಳಿ.
ಅರ್ಥ ಆಯ್ತು ಸರ್, ಅರ್ಥ ಆಯ್ತು.
ಅವ್ನು ಯಾವನಾರಲ್ಲಿ, ಪೊಲೀಸರಲ್ಲಿ, ತಿಮ್ಮಪ್ಪ ಅಲ್ಲಿ, ಶಿವಕುಮಾರ್ ಅಲ್ಲಿ, ಇನ್ನೊಬ್ಬ ಅಲ್ಲಿ, ಒಂದು ಒಂದು ಗೈಡ್ ಲೈನ್ ಫಿಕ್ಸ್ ಮಾಡಬೇಕು. ಪಬ್ಲಿಕ್ ಸಿ ಎಂ ರಿಸೀವ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು, ಜನಕ್ಕೂ ಕೂತ್ಕೊಳ್ಳೋಕ್ಕಾಗ್ಬೇಕು. ಬಿಸಿಲಲ್ಲಿ ಅವ್ರ ಜನನೂ ಕೂತ್ಕೋಬಾರ್ದು, ಸಿ ಎಂ ನಿಂತ್ಕೋಬಾರ್ದು, ಮಿನಿಸ್ಟ್ರು ನಿಂತ್ಕೋಬಾರ್ದು. ಆ ರೀತಿ ಮಾಡ್ಬೇಕು ನೀನು. ಒಂದು ಒಂದು ಇದನ್ನ ಹಾಕು,
ಚಾರ್ಟ್ ಮಾಡಿದ್ವಿ ಸರ್. ಗೊತ್ತಾಯ್ತು. ಲೇಔಟ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತೀವಿ ಸರ್.
ಒಂದು ಚಾರ್ಟ್ ಮಾಡು, ಒಂದು ಲೇಔಟ್ ಮಾಡು, ಲೇಔಟ್ ಪ್ರಕಾರ ಬಿಡು ನೀನು. ಹಾ, ನಮ್ಮಲ್ಲಿ ಮಿನಿಸ್ಟರ್ಸ್ ಯಾವಾಗ ಬರ್ಬೇಕಾದ್ರೆ ಈ ರೀತಿ ಮಾಡ್ಬೇಕು ಅಂತ ಒಂದು ಗೈಡ್ ಲೈನ್ ಮಾಡು.
ಗಾರ್ಡನ್ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಕತ್ತೀವಿ ಸರ್. ತೊಂದರೆ ಒಂದೊಂದು
ಆಮೇಲೆ ಇದನ್ನ ಪೇಪರ್ ಕೊಡಿಲ್ಲ ನಿಮಿಷ.
ಇಲ್ಲ ಇಲ್ರಿ, ಗಾಡಿ ಬಿಡಂಗಿಲ್ಲ ಅಷ್ಟೇ. ಬರ್ರಿ ಬಿಡ್ತಾರೆ.
ಈ ಡ್ಯಾಮ್ ಕೆಳಗಡೆ ಡ್ಯಾಮ್ ಐನೂರು ಮೀಟರ್ಗೆ ಏನೇನಿದೆ ಅಂತ ಲೆಕ್ಕ ಹಾಕು. ಏನೇನಿದೆ ಅಂತ ಒಂದು ರಿಂಗ್ ಹಾಕು, ಒಂದು ಮಾಡ್ಬಿಟ್ಟು ಟನಲ್ ಹಾಕಿ ಅದ್ರ ಡ್ಯಾಮ್ ಸೇಫ್ಟಿ ಇದೆ ಬಂದಿದೆ ಮಾಡ್ಬಿಟ್ಟು ಹಾ ಏನೇನಿದೆ ಅಂತ ಹಾಕ್ಬಿಟ್ಟು ಒಂದು ರೆಡಿ ಮಾಡಿ ಕಳ್ಸ್ಕೊಡು.
ಸರ್, ಹೌದು, ಬಂದಿದೆ ಡ್ಯಾಮ್ ಸೇಫ್ಟಿ ಬಂದಿದೆ. ಲೇಔಟ್ ಮಾಡ್ಕೊಂಡು.